ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾವು ನೋಡ್ತಾ ಇದ್ದೇವೆ ಸೋತು ಗೆದ್ದವಳು ಕಾದಂಬರಿಯ ಮುಂದುವರೆದ ಭಾಗನ. ಈಗ ನಾವು ಈ ಸಂಚಿಕೆಯಲ್ಲಿ ಭಾರತಿ ಮತ್ತು ಚಂದುವಿನ ಸಂಬಂಧ ಆನಂದನಿಗೆ ಗೊತ್ತಾದಂಥ ನಂತರ ಆನಂದ ತಾನು ಇಂಗ್ಲೆಂಡಿನಲ್ಲಿದ್ದಾಗ ತನ್ನ ಕಾಮದ ಬೆಂಕಿಯನ್ನ ಯಾವ ರೀತಿ ತೀರಿಸಿಕೊಂಡ ಎಂಬುದನ್ನ ತಾನು ಯೋಚನೆ ಮಾಡ್ತಾ ಕೂತಿದ್ದಾನೆ. ಆ ಯೋಚನೆ ಮಾಡಬೇಕಾದ್ರೆ ತಾನು ಭೇಟಿಯಾದಂತಹ ಬೆಟ್ಟಿ ಎಂಬ ಒಂದು ಯುವತಿಯ ಬಗ್ಗೆ ತಾನು ಯೋಚನೆ ಮಾಡ್ತಾ ಇರೋದನ್ನ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಆ ರಾತ್ರಿ ಅವರು ಹೇಗೆ ಸುಖವನ್ನ ಕಳೆದ್ರು ಎಂಬುದನ್ನ ನಾವೀಗ ನೋಡಿದ್ವಿ. ಈಗ ಅವನು ಬೆಳಗ್ಗೆ ಎದ್ದ ನಂತರ ಅವನ ಒಂದು ರೀತಿ ವರ್ತನೆ ಯಾವ ರೀತಿ ಇರುತ್ತೆ ಎಂಬುದನ್ನ ಈಗ ನಾವು ನೋಡ್ತಾ ಹೋಗೋಣ. ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬೆಳಗಿನ ಜಾವ 4 ಗಂಟೆಗೆ ಬೆಟ್ಟಿ ಎದ್ದು ಆನಂದನನ್ನು ಎಬ್ಬಿಸಿದಳು. ಆನಂದ ಚಳಿಗೆ ಮತ್ತಷ್ಟು ಮುದುರಿ ಮಲಗಿದ. ಏಳು, ಮನೆಯಾಕೆ ನೋಡಿದರೆ ಗಲಾಟೆಯಾಗುತ್ತದೆ, ಬೆಳಗಾಗುವುದಕ್ಕೆ ಮುಂಚೆಯೇ ಹೊರಟು ಹೋಗು. ಆನಂದ ಎದ್ದು ಕುಳಿತ. ಶಾಂಪೇನಿನ ಅಮಲು ಇಳಿದಿತ್ತು. ತೀರಾ ಹತ್ತಿರ ಬಂದ ಬೆಟ್ಟಿ ಅವನಿಗೆ ಕುರೂಪಿಯಾಗಿ ಕಾಣಿಸಿದಳು. ಆ ಹೊನ್ನಗೂದಲು, ಹಸಿರು ಕಣ್ಣು, ಬಣ್ಣ ಬಳಿದ ತುಟಿ. ಹೂ. ಆನಂದ ಹಾಸಿಗೆಯಿಂದ ಹಾರಿ ಕನ್ನಡಿಯ ಮುಂದೆ ನಿಂತ. ಅವನ ತುಟಿಯ ಮೇಲೆ ಬಿಳಿಯ ಶರ್ಟಿನ ಮೇಲೆ ಕೆಂಪು ಬಣ್ಣದ ಗುರುತಿತ್ತು. ಆನಂದನಿಗೆ ಅಸಹ್ಯದಿಂದ ಓಕರಿಕೆ ಬಂದಂತಾಯಿತು. ಶರ್ಟಿನ ಮೇಲಿದ್ದ ಗುರುತು ಕಾಣಿಸದಂತೆ ಕೋಟು ಹಾಕಿಕೊಂಡು ಮುಖವನ್ನು ಚೆನ್ನಾಗಿ ತೊಳೆದು ಹೊರಟ. ಬೆಟ್ಟಿ ಹಿಂದಿನಿಂದ ಬಂದು ನಿನ್ನೆಯ ಜಾಗದಲ್ಲಿ ಸಂಧಿಸೋಣ ಎಂದಳು. ಆನಂದ ಹೂಗುಟ್ಟಿ ಅವಳ ರೂಮಿನಿಂದ ಹೊರಟು ಬಿದ್ದ. ತನ್ನ ರೂಮಿನ ಬಾಗಿಲು ತೆಗೆಯುತ್ತಿದ್ದಾಗ ಮನೆಯಾಕೆ ಸುಪ್ರಭಾತ ಕೇಳಿ, ನಿನ್ನೆ ರಾತ್ರಿ ಊಟಕ್ಕೇಕೆ ಬರಲಿಲ್ಲ ಎಂದು ಕೇಳಿದಳು. ನನ್ನ ಸ್ನೇಹಿತನ ಮನೆಯಲ್ಲಿ ಊಟವಿತ್ತು, ನಿಮಗೆ ತಿಳಿಸುವುದನ್ನು ಮರೆತು ಬಿಟ್ಟೆ. ಆಮೇಲೆ ಅಲ್ಲೇ ಮಲಗಲು ಹೇಳಿದ. ಆನಂದ ಸುಳ್ಳು ಪೋಣಿಸಿ ಹೇಳಿದ. ರೂಮಿನ ಬಾಗಿಲು ತೆಗೆದು ಮಂಚದ ಮೇಲೆ ಬಿದ್ದುಕೊಂಡ. ಅವನ ಮನಸ್ಸು ಗಾಣಕ್ಕೆ ಸಿಕ್ಕಿದಂತಾಗಿತ್ತು. ಭಾರತಿಗೆ ಮೋಸ ಮಾಡಿದನೆಂದು ಆನಂದ ಪಶ್ಚಾತ್ತಾಪಪಟ್ಟ. ಮರುಗಳಿಗೆಯೇ ಗಂಡಸರು ಏನು ಮಾಡಿದರೂ ತಪ್ಪಿಲ್ಲ. ಗಂಡಸು ಎಷ್ಟು ಮದುವೆ ಬೇಕಾದರೂ ಮಾಡಿಕೊಳ್ಳಬಹುದು, ಎಷ್ಟು ಜನ ಹೆಂಗಸರೊಡನೆ ಬೇಕಾದರೂ ಮೆರೆಯಬಹುದು, ಅದರಲ್ಲಿ ಏನೂ ತಪ್ಪಿಲ್ಲ ಎಂದು ಮನಸ್ಸು ಅವನನ್ನು ಸಮಾಧಾನಪಡಿಸಿತು. ಆದರೂ ಗಂಡಸಾದ ಮಾತ್ರಕ್ಕೆ ಮನಸ್ಸು ಬಂದ ಹಾಗೆ ಹೋಗುವುದು ಸರಿಯೇ?
ಭಾರತಿ ಎಷ್ಟು ಪ್ರೀತಿಸುತ್ತಾಳೆ? ಅವಳ ಅಪ್ಸರ ಸೌಂದರ್ಯ ಪ್ರೇಮದ ಮುಂದೆ ಬೆಟ್ಟಿಯೇ? ಅದು ನಿಜ. ಹಿಂದಿನ ರಾತ್ರಿ ಇಂಗ್ಲಿಷ್ ರಮಣಿಯ ತೋಳುಗಳಲ್ಲಿ ಮಲಗಿದ್ದರೂ ಅವನ ಮನಸ್ಸು ಭಾರತಿಯನ್ನು ನೆನೆಯುತ್ತಿತ್ತು. ಹಳದಿಯ ಕೂದಲು, ಹಸಿರು ಕಣ್ಣುಗಳು ಎದುರಿಗಿದ್ದರೂ ಮನಸ್ಸು ಕಪ್ಪು ಕೂದಲಿನ ಕಪ್ಪು ಕಣ್ಣಿನ ಚೆಲುವೆಯನ್ನು ನೆನೆಯುತ್ತಿತ್ತು. ಬೆಟ್ಟಿಯನ್ನು ಭೇಟಿ ಮಾಡಬಾರದೆಂದು ಆನಂದ ನಿರ್ಧರಿಸಿದರೂ ಸಂಜೆಯಾಗುತ್ತಾ ಬಂದಂತೆ ನಿಸರ್ಗದ ಕರೆಗೆ ಕಿವುಡನಾಗಲಾರದೆ ಅವನ ಮರುಳು ಮನಸ್ಸು ಅವನನ್ನು ಹೈಡ್ ಪಾರ್ಕಿನ ಕಡೆಗೇ ಎಳೆಯುತ್ತಿತ್ತು. ಬೆಟ್ಟಿ ಅವನಿಗಿಂತಲೂ ಮುಂಚಿತವಾಗಿ ಅಲ್ಲಿಗೆ ಬಂದು ಕಾದಿದ್ದಳು. ಕಾಮದ ಕಣ್ಣುಗಳು, ಉಬ್ಬಿದೆದೆ, ತುಂಬು ತೋಳು, ರಂಗಿನ ತುಟಿಯ ಬೆಡಗಿನ ಮುಂದೆ ಆನಂದ ನಿರ್ಧಾರ ಹಿಮ್ಮೆಟ್ಟಿತು. ಅವಳ ಮಾತಿನ ಮೋಡಿಗೆ, ದೇಹದ ಬೆಡಗಿಗೆ ಆನಂದ ಬಲಿಯಾದ. ಬೆಳಗಾದಂತೆ ಅವಳ ಕೃತಕ ಸೌಂದರ್ಯ ಅವನಿಗೆ ಅಸಹ್ಯವನ್ನುಂಟು ಮಾಡಿದರೂ ಇರುಳು ಅಡಿಯಿಡುತ್ತಿದ್ದಂತೆ ತನಗಿಂತಲೂ ಬಲವಾದ ಶಕ್ತಿಯೊಂದರಿಂದ ತಳ್ಳಲ್ಪಟ್ಟು ಬೆಟ್ಟಿಯ ಬಳಿಗೆ ಧಾವಿಸಿ ಆನಂದ ಅವಳ ತೆಕ್ಕೆಯೊಳಕ್ಕೆ ಬೀಳುತ್ತಿದ್ದ. ಬೆರಳುಗಳನ್ನು ಸುಟ್ಟ ಸಿಗರೇಟಿನ ಚೂರನ್ನು ಆನಂದ ಕಿಟಕಿಯಿಂದಾಚೆ ಎಸೆದು ಹಾಸಿಗೆಯ ಮೇಲೆ ಮಲಗಿ ತಾರಸಿಯನ್ನು ನೋಡತೊಡಗಿದ. ಎರಡು ಮನಸ್ಸುಗಳಿಗೆ ಕಾಳಗ ನಡೆದಿತ್ತು. ನೀನು ಗಂಡಸು, ನಿನಗಿಷ್ಟ ಬಂದ ಹಾಗೆ ಮಾಡಬಹುದು. ಆದರೆ ಹೆಣ್ಣು ಹಾಗೆ ಮಾಡಿದರೆ ಅವಳು ಪತಿತೆ, ಅವಳಿಗೆ ಕ್ಷಮೆಯಿಲ್ಲ. ನಾಯಿ ಮುಟ್ಟಿದ ಮಡಕೆಯಂತೆ ಬಿಸಾಡಬೇಕು. ಅದು ಸರಿಯಿಲ್ಲ. ನೀನೂ ಅದೇ ತಪ್ಪು ಮಾಡಿಲ್ಲವೇ? ಅವಳಂತೆಯೇ ದೇಹದ ಬಯಕೆಗೆ ಬಲಿಯಾಗಲಿಲ್ಲವೇ? ನೀನು ಹೇಗೆ ಆ ಲಾಲಸೆಯನ್ನು ಕಟ್ಟಲಾರದೆ ಹೋದೆಯೋ, ಭಾರತಿಯೂ ಹಾಗೆಯೇ ದಮನ ಮಾಡಲಾರದೆ ಹೋದಳು. ನೀನು ಮಾಡಿದುದು ಸರಿಯಾದರೆ ಅವಳದು ಹೇಗೆ ತಪ್ಪಾದೀತು? ಹೆಂಗಸಿಗೊಂದು ನೀತಿ, ಗಂಡಸಿಗೊಂದು ನೀತಿ ಇರುವುದು ಯಾವ ನ್ಯಾಯ? ನೀನು ನಿಜವಾಗಿಯೂ ಅವಳನ್ನು ಪ್ರೀತಿಸುವುದಾದರೆ ಮನ್ನಿಸು. ಅವಳು ನಿನ್ನ ಹೃದಯದ ದೇವಿ. ಅವಳಿಗೆ ತನ್ನ ಕೃತ್ಯದಿಂದಾಗಿ ಪಶ್ಚಾತ್ತಾಪವಾಗಿದೆ. ಅದಕ್ಕೆ ಅವಳ ಬಡದೇಹವೇ ಸಾಕ್ಷಿ. ದುರ್ಬಲಳಾದ ಭಾರತಿ ಪುರುಷನಿಗೆ ಬಲಿಯಾದಳು. ಅವಳನ್ನು ತಿರಸ್ಕರಿಸಬೇಡ. ಅವಳನ್ನು ಕ್ಷಮಿಸುವ ಹಕ್ಕು ನಿನಗಿಲ್ಲ. ನಿಮ್ಮಿಬ್ಬರ ತಪ್ಪು ಒಂದೇ ಆಗಿದೆ. ಹಿಂದಾದುದನ್ನು ಮರೆತು ಬಿಡಿ. ತಪ್ಪು ಮಾಡಿದಾಗ ಕ್ಷಮಿಸುವುದು ಪ್ರೇಮದ ಹಿರಿಯ ಗುಣ. ಆನಂದ ಹಾಸಿಗೆಯ ಮೇಲೆ ಹೊರಳಾಡಿದ. ಆದರೂ ಚಂದು ಮುದ್ದಿಸಿದ ಆ ತುಟಿಗಳನ್ನು ತಾನು ಪುನಃ ನಿನ್ನ ದೇಹ ಶುದ್ಧವೇ? ಬೆಟ್ಟಿಯ ಮುತ್ತಿನ್ನೂ ನಿನ್ನ ತುಟಿಯ ಮೇಲೆ ಹಸಿಯಾಗಿಯೇ ಉಳಿದಿಲ್ಲವೇ? ಆನಂದ ಚಿಂತೆಯಲ್ಲಿ ತೊಳಲಿದ. ತಾಯಿ ಹೊರಗಿನಿಂದ ರಾತ್ರಿಯೂಟಕ್ಕೆ ಕರೆದಾಗ ಆನಂದ ಯೋಚನಾ ಪ್ರಪಂಚದಿಂದ ಎಚ್ಚೆತ್ತ. ಆನಂದ, ಊಟಕ್ಕೆ ಬಾಮಗು. ಆನಂದ ಹೆಗಲ ಮೇಲೊಂದು ಟವಲು ಹಾಕಿಕೊಂಡು ಹೊರಟ. ರಂಗಣ್ಣನವರಾಗಲೇ ಎಲೆಯ ಮುಂದೆ ಕುಳಿತಿದ್ದರು. ಆನಂದ ಅವರ ಪಕ್ಕದಲ್ಲಿ ಕುಳಿತ. ತಂದೆ, ಮಗ, ತಾಯಿ ಒಂದೂ ಮಾತು ಆಡದೆ, ಒಬ್ಬರ ಮುಖ ಒಬ್ಬರು ನೋಡದೆ ಊಟ ಮುಗಿಸಿದರು. ಆನಂದ ಮರಳಿ ರೂಮಿಗೆ ಬಂದಾಗ ಅವನ ಹಾಸಿಗೆ ಹಾಸಿತ್ತು. ಆನಂದನಿಗೆ ತಾಯಿಯ ಮನಸ್ಸು ತಿಳಿಯಿತು. ತಾನಿನ್ನೂ ಭಾರತಿಯೊಡನಿರುವುದು ಆಕೆಗೆ ಸರಿಯಲ್ಲವೆನಿಸಿರಬೇಕು. ಆದುದರಿಂದಲೇ ತನ್ನ ಹಾಸಿಗೆ ಕೆಳಗೆ ಹಾಕಿದಾಳೆ. ಮಾತನಾಡಲು ಧೈರ್ಯವಿಲ್ಲದೆ ಕಾರ್ಯದಿಂದ ತನ್ನ ಮನಸ್ಸು ಬಿಚ್ಚಿ ತೋರಿಸಿದ್ದಾಳೆ. ಆನಂದ ಹಾಸಿಗೆಯ ಮೇಲುರುಳಿದ. ಹಾಗಾದರೆ ತಾಯಿ ತನಗೆ ಮತ್ತೊಂದು ಮದುವೆ ಮಾಡಲು ಯೋಚಿಸಿದ್ದಾಳೆ? ಬೇರೊಂದು ಹುಡುಗಿ? ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಬೇರೊಬ್ಬಳ ಕೈ ಹಿಡಿದರೆ ಇನ್ನೊಂದು ಜೀವಿಗೆ ವಂಚನೆ ಮಾಡಿದಂತಾಗುವುದಿಲ್ಲವೇ? ಅವನ ಒಳಗಣ್ಣು ಪಶ್ಚಾತ್ತಾಪದ ಉರಿಯಲ್ಲಿ ಬೆಂದು ಎಲುಬಿನ ಗೂಡಾಗಿರುವ ಹೆಂಡತಿಯನ್ನು ನೋಡಿತು. ಎಷ್ಟು ಬಡವಾಗಿದ್ದಾಳೆ ಆ ಅಪ್ಸರೆಯಲ್ಲಿ, ಈ ಶೋಕದ ಮೂರ್ತಿಯಲ್ಲಿ. ದೇಹದಲ್ಲಿ ಎಲ್ಲಿ ನೋಡಿದರೂ ಮೂಳೆ. ಕಣ್ಣುಗಳು ಹಳ್ಳಕ್ಕಿಳಿದು ಕಪ್ಪು ಉಂಗುರದ ಸುತ್ತು ಬಂದಿತ್ತು. ಕೆನ್ನೆ ಬಾಡಿದ ಹೂವಿನಂತಾಗಿತ್ತು. ಏನು ಮಾಡಲಿ ಎಂದು ಮನಸ್ಸು ಕೆದಕಿ ಕೇಳಿತು. ತಲೆ ಚಕ್ರಾಕಾರವಾಗಿ ಸುತ್ತುತ್ತಿತ್ತು. ಆನಂದ ಎದ್ದು ಕುಳಿತ. ಭಾರತಿ ತನಗಾಗಿ ಕಾದಿರುವವಳಲ್ಲವೇ? ರಾತ್ರಿ ತಾನು ಯಾವುದನ್ನೂ ಯೋಚಿಸಿ ತಿಳಿಸುವುದಾಗಿ ಹೇಳಿ ಬಂದಿದ್ದ. ಆನಂದ ಎದ್ದು ನಿಂತು ತಲೆಗೂದಲು ಸರಿಮಾಡಿಕೊಂಡು ರೂಮಿನಿಂದ ಹೊರಗೆ ಬಂದ. ಹಾಲಿನಲ್ಲಿ ನಿಂತು ತನ್ನನ್ನೇ ನೋಡುತ್ತಿದ್ದ ತಾಯಿಯ ದೃಷ್ಟಿಯನ್ನು ಲೆಕ್ಕಿಸದೆ ಮಹಡಿಯ ಮೆಟ್ಟಿಲಿನ ಮೇಲೆ ಕಾಲಿಟ್ಟ. ವೇದಮ್ಮ ಬೆರಗು ಬಡಿದವರಂತೆ ಮಗನ ಕಾರ್ಯವನ್ನು ನೋಡುತ್ತಿದ್ದರು. ಅವನು ಮೆಟ್ಟಿಲಿನ ಮೇಲೆ ಕಾಲಿಟ್ಟೊಡನೆ ವೇದಮ್ಮ ಮಿಂಚಿನ ವೇಗದಿಂದ ಬಂದು ಕಟಕಟೆಯ ಮೇಲಿದ್ದ ಅವನ ಕೈ ಮೇಲೆ ತಮ್ಮ ಕೈಯಿಟ್ಟು ತಡೆದು ಹೇಳಿದರು, ಆನಂದ, ನಿನಗೆ ಹುಚ್ಚು ಹಿಡಿದಿಲ್ಲವಷ್ಟೇ? ಆನಂದ ತಾಯಿಯ ಕಡೆ ನೋಡದೆ ಉತ್ತರ ಕೊಟ್ಟ, ಇಲ್ಲಮ್ಮ, ನನ್ನನ್ನು ತಡೆಯಬೇಡ. ಆನಂದ, ಅವಳು ಪತಿತೆ.
ಅಮ್ಮ, ನಾನೂ ಪತಿತ. ಅವಳಂತೆಯೇ ನಾನು ಇಂಗ್ಲೆಂಡಿನಲ್ಲಿ ಬೇರೆಂದು ಹೆಣ್ಣಿನೊಡನೆ ಸಂಪರ್ಕವಿಟ್ಟುಕೊಂಡಿದ್ದೆ. ಆದರೆ ನೀನು ಗಂಡಸು. ಆನಂದ ವ್ಯಂಗ್ಯವಾಗಿ ನಕ್ಕು ಹೇಳಿದ. ನೀತಿ ಎಂದ ಮೇಲೆ ಎಲ್ಲರಿಗೂ ಒಂದೇ ಅಲ್ಲವೇನಮ್ಮ? ನಾವಿಬ್ಬರೂ ಪತಿತರು ಎನ್ನುತ್ತಾ ಆನಂದ ತಾಯಿಯ ಕೈ ಕೆಳಗಿದ್ದ ತನ್ನ ಕೈಯನ್ನು ಹಿಂದಕ್ಕೆಳೆದುಕೊಂಡ. ಆನಂದ, ಇಲ್ಲಿ ಕೇಳು. ವೇದಮ್ಮ ಕೂಗುತ್ತಿದ್ದಂತೆಯೇ ಆನಂದ ತಾಯಿಯನ್ನು ನಿರ್ಲಕ್ಷಿಸಿ ಮಹಡಿಯ ಮೇಲೆ ಬಂದ. ಭಾರತಿಯ ರೂಮಿನಲ್ಲಿ ದೀಪವಿನ್ನೂ ಉರಿಯುತ್ತಿತ್ತು. ಯಾವುದೂ ನಿರ್ಧಾರ ಕೇಳಲು ಕಾದಿರುವಂತೆ. ಆನಂದ ರೂಮಿನೊಳಗೆ ಬಂದ. ಭಾರತಿ ಗಂಡನ ಕಡೆ ನೋಡಿದಳು. ಎಷ್ಟು ಮುದ್ದಾಗಿದ್ದಾರೆ. ಇಂಗ್ಲೆಂಡಿಗೆ ಹೋಗಿ ಬಂದ ಮೇಲೆ ಆನಂದ ಲಕ್ಷಣವಾಗಿ ಕಾಣಿಸುತ್ತಿದ್ದ. ಭಾರತಿ, ಏನು ಯೋಚನೆ ಮಾಡಿದಿರಿ? ಅವಳ ದನಿ ಶಾಂತವಾಗಿತ್ತು. ಬಿರುಗಾಳಿಗೆ ಸಿಕ್ಕಿದ್ದ ಅವಳ ಮನಸ್ಸು ಕ್ಷಮೆಯಾಚನೆ ಮಾಡಿ ಶಾಂತವಾಗಿತ್ತು. ಆನಂದ ಬಾಗಿಲು ಮುಚ್ಚಿ ಹೃದಯದ ಭಾರ ತಡೆಯಲಾಗದವನಂತೆ ಬಾಗಿಲುಗೊರಗಿ ನಿಂತ. ನೀವು ಸುಖವಾಗಿದ್ದರೆ ಸಾಕು. ನಾಳೆ ನಾನು. ಓ ಸಾಕು ಭಾರತಿ, ನಾನು ನಿನ್ನಂತೆಯೇ ಎಡವಿದ್ದೇನೆ. ದೇಹದಾಸೆಗಾಗಿ ಪತಿತನಾಗಿದ್ದೇನೆ. ಲಂಡನ್ನಿನಲ್ಲಿ ಹೆಣ್ಣೊಬ್ಬಳ ಬಲೆಗೆ ಬಿದ್ದು ದೇಹ ಕಲುಷಿತವಾಗಿದೆ. ಇಬ್ಬರೂ ಒಬ್ಬರನ್ನೊಬ್ಬರು ಕ್ಷಮಿಸಬೇಕು. ಉದ್ವೇಗದಿಂದ ಆನಂದನ ದೇಹ ನಡುಗುತ್ತಿತ್ತು. ಆದರೂ ಭಾರತಿ, ನನ್ನ ಪ್ರೇಮ ನಿನ್ನದು. ಹಿಂದಾಗಿದುದನ್ನು ಇಬ್ಬರೂ ಮರೆತು ಬಿಡೋಣ. ನಮ್ಮಿಬ್ಬರ ಪ್ರೇಮದ ನಡುವೆ ನೀತಿಯ ಪ್ರಶ್ನೆ ಬೇಡ. ಆನಂದ ಬಾಗಿಲೊರಗಿಯೇ ನಿಂತಿದ್ದ. ಅವನ ಕೊನೆಯ ಮಾತು ಕೇಳಿ ಭಾರತಿ ಓಡಿ ಬಂದು ಅವನ ತೋಳಿನೊಳಗೆ ಬಿದ್ದಳು. ಅವನೆದೆಯಲ್ಲಿ ಮುಖ ಹುದುಗಿಸಿ ಹೃದಯ ಹಗುರಾಗುವಷ್ಟು ಅತ್ತು ಬಿಟ್ಟಳು. ಆನಂದ ಅವಳ ತಲೆಯ ಮೇಲೆ ಕೆನ್ನೆಯೊರಗಿಸಿ ಅವಳ ದುಃಖ ಶಾಂತವಾಗುವವರೆಗೆ ಸುಮ್ಮನೆ ನಿಂತಿದ್ದ. ಕ್ರಮೇಣ ಭಾರತಿಯ ದುಃಖ ಕಡಿಮೆಯಾಯಿತು. ಇನ್ನು ಮೇಲೂ ನೀವು ನಿಜವಾಗಿಯೂ ನನ್ನವರೇ? ನನ್ನನ್ನು ಮೊದಲಿನಂತೆಯೇ ಪ್ರೀತಿಸುತ್ತೀರಾ? ಮೊದಲಿನಷ್ಟು ಪ್ರೀತಿಸುವುದಿಲ್ಲ, ಇನ್ನೂ ಹೆಚ್ಚು ಪ್ರೀತಿಸುತ್ತೇನೆ. ನಾನು ಎಂದೆಂದಿಗೂ ನಿನ್ನವನು. ನೀವು ನನ್ನನ್ನು ಕ್ಷಮಿಸುವಿರಾ? ಆನಂದ ಬಗ್ಗಿ ಕಣ್ಣೀರಿನಿಂದ ತೊಯ್ದ ಕೆನ್ನೆಯನ್ನು ಮುದ್ದಿಸಿ, ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ಕೀತೇ ಎಂದ. ಮತ್ತೆ ಅವರು ನಿಮಗೆ ಬೇರೆ ಮದುವೆ ಎನ್ನುತ್ತಿರುವಾಗಲೇ ನೀರಾರಿದ ಅವಳ ಕಣ್ಣುಗಳಲ್ಲಿ ಪಕ್ಕನೆ ನೀರು ಬಂತು. ಆನಂದ ಅವಳ ಕಣ್ಣೊರಳಿಸಿದ.
ಮತ್ತೊಂದು ಬಾರಿ ಮದುವೆಯಾಗನೆ ಆಗಬೇಕೆ? ಯಾರೊಡನೆ ಗೊತ್ತೇ? ಭಾರತೀ ದೇವಿಯನ್ನು ಆನಂದನಿಗೆ ಕೊಟ್ಟು ಆ ರಾತ್ರಿ ಸುಮಮುಹೂರ್ತದಲ್ಲಿ ಮದುವೆ. ಎಲ್ಲಿ ಚಿನ್ನ? ಇನ್ನು ಅತ್ತಿದ್ದು ಸಾಕು. ಒಂದು ಬಾರಿ ನಗು ನೋಡೋಣ. ನಿನ್ನ ನಗು ನೋಡಿ 2 ವರ್ಷಗಳಾದವು. ಹ್ಞೂ, ಹಾಗಲ್ಲ, ಕೆನ್ನೆಯಲ್ಲಿನ ಗುಳಿ ಇನ್ನೂ ಆಳವಾಗಿ ಮೂಡಬೇಕು. ಹಾಗೆ ಜಾಣೆ. ಸ್ನೇಹಿತರೆ, ಕತೆ ಇಲ್ಲಿಗೆ ಮುಗಿಯುತ್ತದೆ. ಇದು ತ್ರಿವೇಣಿಯವರು ಬರೆದಿರುವಂತಹ ಒಂದು ಕಾದಂಬರಿ, ಸೋತು ಗೆದ್ದವಳು ಕಾದಂಬರಿಯ ಮುಕ್ತಾಯ. ಕೊನೆಯಲ್ಲಿ ಆನಂದ ಮತ್ತು ಭಾರತಿ ತಮ್ಮ ಕಾಮದ ಬಯಕೆಗಳಿಂದ ಪತಿತರಾದರೂ ಅವರ ಪ್ರೇಮದ ಒಂದು ಬಲದಿಂದ ಇಬ್ಬರೂ ಕೂಡ ಒಂದಾಗುತ್ತಾರೆ. ಇದು ಈ ತ್ರಿವೇಣಿಯವರು ಬರೆದಿರುವಂತಹ ಒಂದು ಕಾದಂಬರಿ. ಕೊನೆಯಲ್ಲಿ ನಮಗೆ ತಿಳಿಯೋದೇನಪ್ಪ ಅಂತ ಅಂದರೆ, ವಯಸ್ಸಿನಲ್ಲಿ ತಮ್ಮ ಸನ್ನಿವೇಶಗಳಿಗೆ ಅನುಗುಣವಾಗಿ ಎಂದೋ ಕಾಲು ಜಾರಿದ, ಕಾಮದ ಬೆಂಕಿಯಿಂದ ಕಾಲು ಜಾರಿದ ಇಬ್ಬರು ವ್ಯಕ್ತಿಗಳ ಜೀವನದಲ್ಲಿ ಪ್ರೇಮದ ಒಂದು ಕಥೆಯಿಂದ ಅವರ ಜೀವನ ಮತ್ತೆ ಹಸನಾಯಿತು. ಇದು ಈ ಕಥೆಯ ಒಟ್ಟು ಸಾರಾಂಶ ಸ್ನೇಹಿತರೆ. ನನ್ನ ಕತೆ ನಿಮಗೆ ಇಷ್ಟವಾಗಿತ್ತು ಅಂದರೆ ದಯವಿಟ್ಟು, ಅಂದರೆ ನಾನು ಓದಿದಂತಹ ರೀತಿ, ಇದು ತ್ರಿವೇಣಿಯವರ ಕಾದಂಬರಿ, ನಾನು ಓದಿದ್ದು ಅಷ್ಟೇ. ಸೊ ನಾನು ಓದಿದಂತಹ ರೀತಿ ನಿಮಗೆ ಇಷ್ಟವಾಗಿದೆ ಅಂದರೆ ದಯವಿಟ್ಟು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಸ್ನೇಹಿತರು ನೀವು ನಾನು ಮುಂದೆ ಯಾವ ಕಾದಂಬರಿಯನ್ನು ಓದಬೇಕು ಅಂತ ಅಂದ್ಬಿಟ್ಟು ನೀವು ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಶುಭವಾಗಲಿ, ಶುಭವಾಗಲಿ, ಶುಭ ದಿನ.